Welcome back. ಇವತ್ತು ಆಗಸ್ಟ್ 15th. ನಮ್ಮ ಹಿಮ್ಮಿಗೆ ಗೋವಾ ಡ್ರೆಸ್ ಹಾಕಿಂದು ಫ್ಯಾಷನ್ ಶೋಗೆ ಅಂತ ಹೇಳಿದರು. ಸೊ ಹಂಗಾಗಿ ರೇಷು ಮಾಮೂಲಿ ಸ್ಕೂಲ್ ಯೂನಿಫಾರ್ಮ್ ಹಾಕ್ಕೊಂಡಿದ್ದಾನೆ. ಇಬ್ಬರು ರೆಡಿಯಾಗಿ ನಿಂತಿದ್ದಾರೆ. ನಾವು ಹಿಮ್ಮು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾನಲ್ವ? LKG UKGರಿಗೆ ಈ ಥರ ಏನಾದರೂ ಒಂದು ಆಗಸ್ಟ್ 15ತಲ್ಲಿ ಫ್ಯಾಷನ್ ಶೋ ಅಥವಾ ಡ್ಯಾನ್ಸ್ದು ಏನಾದರೂ ಒಂದು ಇಟ್ಟಿರ್ತಾರೆ. ಸೊ ಇವನಿಗೆ ಲಾಸ್ಟಲ್ಲಿ ನನಗೆ ಯಾವುದು ಚಾಯ್ಸ್ ಸಿಕ್ಕಲಿಲ್ಲ, ಇದು ಸಿಕ್ತು. ಇರಲಿ ಹೋಗಲಿ, ಓಕೆ, ನೆಕ್ಸ್ಟ್ ಇಯರ್ ನೋಡೋಣ, ಇನ್ನು ಬೇರೆ ಬೇರೆದು ಮಾಡ್ಸೋಣ ಅನ್ನಿಸ್ತು. ಸೊ ಇವಾಗ ಇಬ್ಬರು ರೆಡಿಯಾಗಿ ನಿಂತಿದ್ದಾರೆ. ವಾಟ್ರ್ ಬಾಟ್ಲ್ ಇಟ್ಕೊಂಡಿದ್ದೆ ನಾನು ಇದ್ರ ಬ್ಯಾಗಲ್ಲಿ. ಇವಾಗ ಅವ್ರು ಹೊರಟ ಮೇಲೆ ನಾನು ಸಮುದಾಯ ಭವನದ ಹತ್ರಕ್ಕೆ ಹೋಗಬೇಕು. ಅಲ್ಲಿ ನಮ್ಮದು ನಮ್ಮ ಬ್ಯಾಂಕ್ ಕಾಲೋನಿದು ಆಗಸ್ಟ್ 15ತ್ನ ಅಲ್ಲೇ ಆಚರಿಸ್ತೀವಿ. ಸೊ ಇವರಿಬ್ಬರನ್ನು ಸ್ಕೂಲಿಗೆ ಕಳಿಸೇ ಹೋಗಬೇಕು. ಇಲ್ಲ ಬೆಳಗ್ಗೆನೇ ಒಂದು ರೌಂಡ್ ಮಳೆ ಆಲೆ ಬಂದು ಹೋಗಿತ್ತು. ಸೊ ಹಂಗಾಗಿ ಎಲ್ಲರೂ ಆ ಕಡೆ ಕೂತಿದ್ದಾರೆ. ಆ್ಯಕ್ಚುಲಿ ಅಲ್ಲಿ ಯಾವಾಗ್ಲೂ ಇಲ್ಲೇ ಪ್ರೋಗ್ರಾಮ್ ನಡೆಯೋದು. ಬಟ್ ಇವಾಗೆಲ್ಲ ಫ್ಲ್ಯಾಗು ಧ್ವಜಾರೋಹಣ ಎಲ್ಲ ಮಾಡಿ ಒಳಗಡೆ ಪ್ರೋಗ್ರಾಮ್ ನಡೆಯುತ್ತೆ. ಯಾಕಂದರೆ ಮಳೆ ಟೈಮ್ ಅಲ್ವಾ, ಯಾವಾಗ ಮಳೆ ಬರುತ್ತೆ ಅನ್ನೋದು ಗೊತ್ತಾಗಲ್ಲ. ಫಂಕ್ಷನ್ ಮಧ್ಯೆ ಮಳೆ ಬಂದರೆ ಸರಿನೂ ಹೋಗಲ್ಲ ಅಂತ. ಈ ಥರ ಯಾವಾಗಲೂ ಇಷ್ಟೇ ನೀಟಾಗಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಇವಾಗ ಪ್ರಾರ್ಥನೆ ಹೇಳ್ತಿದ್ದಾರೆ. ಇಲ್ಲ ಅಂದಮೇಲೆ ಧ್ವಜಾರೋಹಣ, ಅದಾದಮೇಲೆ ಫಂಕ್ಷನ್ನು ಒಳಗಡೆ ಸ್ಟಾರ್ಟ್ ಆಗುತ್ತೆ.
ಬುಧಗೀತ ಜಯತಿ ಜಯತಿ ಭಾರತ ಮಾತಾ ಬುಧಗೀತ ನಿಖಿಲ ಮತ ವನ ನಿರತ ನತ ಜನ ಸುಕೃತ.
ಧ್ವಜಾರೋಹಣದ ಸಮಯ ಎಲ್ಲ ಮುಗೀತು. ಇವಾಗ ಒಳಗಡೆ ಫಂಕ್ಷನ್ನು ಅಂತ ಹೇಳಿದ್ವಲ್ವ, ಆವಾಗಲೇ ಹೇಳಿದ್ದೆ. ಯಾಕೆ ಅಂದರೆ ಮಳೆ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಮತ್ತು ಮಧ್ಯದಲ್ಲಿ ಮಳೆ ಬಂದರೆ ಎದ್ದು ಒಳಗಡೆ ಬರೋಕ್ಕಾಗಲ್ಲ ಅಂತ ಹೇಳಿ ಒಳಗಡೆನೇ ಫಂಕ್ಷನ್ಗೆ ಅರೇಂಜ್ ಮಾಡಿದ್ದು. ಇಲ್ಲೇ ನಾವು ಯೋಗ ಎಲ್ಲ ಮಾಡೋದು ಸಮುದಾಯ ಭವನದಲ್ಲಿ. ಸೊ ಇವಾಗ ಹಾಡುಗಳು ಇದು ಎಲ್ಲ ಸ್ಟಾರ್ಟ್, ಫಂಕ್ಷನ್ಸ್ ಏನಿದೆ ಎಲ್ಲ ಸ್ಟಾರ್ಟ್ ಆಗುತ್ತೆ.
ನಾವು ಎಲ್ಲಿದ್ದರೇನು, ನಾವು ಹೇಗಿದ್ದರೇನು, ಮಣ್ಣ ಮನುಜರು, ಮಣ್ಣ ಮನುಜರು, ಭಾಷೆ ಯಾವುದಾದರೇನು, ವೇಷ ಎಂತಿದ್ದರೇನು, ಭಾಷೆ ಯಾವುದಾದರೇನು, ವೇಷ ಎಂತಿದ್ದರೇನು, ನಾವು ಭಾರತೀಯರು, ನಾವು ಭಾರತೀಯರು, ನಾವು ಭಾರತೀಯರು, ನಾವು ಭಾರತೀಯರು.
ಯಜ್ಞದಲ್ಲಿ ಸಮಿತೆಯಂತೆ ಉರಿಯುವ ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿತೆಯಂತೆ ಉರಿಯುವ ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ. ಲೋಕಹಿತದ ವ್ಯಕ್ತಿ ವ್ಯಕ್ತಿಯಾಗಲೆಂದು ನೈಜ ರಾಷ್ಟ್ರ ಸೇವಕ. ವ್ಯಕ್ತಿ ವ್ಯಕ್ತಿಯಾಗಲೆಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿತೆಯಂತೆ.
ಅಜಂತ ಎಲ್ಲೋರ, ಐಹೊಳೆ, ಬೇಲೂರು, ಹಿಂದೂ, ಬುದ್ಧ, ಜೈನ, ಕ್ರೈಸ್ತ, ಮುಸಲ್ಮಾನ, ಧರ್ಮಗಳ ಮಹಾಸಾಗರ. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ.
ಕೂರ್ಮಾಸನ. ಆಮೆ. ಇಳಿ. ದಂಡಾಸನ. ಪಶ್ಚಿಮೋತ್ತಾನಾಸನ. ಇಳಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಒಂದು ಹೂಗಳು, ಅದರಂತೆ ನಮ್ಮ ದೇಶದಲ್ಲೂ. ಒಂದು ತೋಟದಲ್ಲಿ ಹಲವು ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಆ ಹೂಗಳಂತೆ ಮತಗಳು ಸದ್ಭಾವ ಬೀರಲಿ, ಆ ಹೂಗಳಂತೆ ಮತಗಳು ಸದ್ಭಾವ ಬೀರಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಮಣ್ಣಿನಿಂದ ಆದ ಮಡಿಕೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನ ಗಣ್ಯವೇ, ಮಣ್ಣಿನಿಂದ ಆದ ಒಡವೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನ ಗಣ್ಯವೇ. ನಿನ್ನಿಂದ ಆದ ಜೀವರು ನಿನ್ನಂತೆ ಬಾಳಲಿ, ನಿನ್ನಿಂದ ಆದ ಜೀವರು ನಿನ್ನಂತೆ ಬಾಳಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ಈ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನೆಲೆಸಲಿ, ಈ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನೆಲೆಸಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಆ ಸೂರ್ಯನಂತೆ ಸಂತರು ಜಗ ಸುದೆಯ ಧರೆಗೆ ಸುರಿದರು, ಆ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು, ಆ ವರುಣನಂತೆ ಜ್ಞಾನ ಸುದೆಯ ಧರೆಗೆ ಸುರಿದರು. ಗುರುದೇವ ನಿಮ್ಮ ಜ್ಞಾನ ಬೋಧೆ ಮನದಿ ನಿಲ್ಲಲಿ, ಗುರುದೇವ ನಿಮ್ಮ ಜ್ಞಾನ ಬೋಧೆ ಮನದಿ ನಿಲ್ಲಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಪ್ರಭು ದೂರ ಮಾಡಲಿ.
ಯೋಗ ಸಂಸ್ಥೆಯವರಿಗೆ ಧನ್ಯವಾದಗಳು. ಈಗ ಸಮರ್ಥ ಯೋಗ ಕೇಂದ್ರದ.
ಹಾಗೆ ಲಾಸ್ಟಲ್ಲಿ ಜ್ಯೋತಿಯವ್ರಿಗೆ ಒಂದು ಚಿಕ್ಕದಾಗಿ ಸನ್ಮಾನ ಮಾಡಿದ್ರು. ಯೋಗ ತುಂಬ ಚೆನ್ನಾಗಿ ಮಾಡ್ತಾರೆ. ಪ್ರತಿ ಪ್ರೋಗ್ರಾಮಲ್ಲೂ ಅವರು ಯೋಗ ಪ್ರದರ್ಶನಗಳಿರ್ತವೆ ಅಂತ ಅಧ್ಯಕ್ಷರು ಸ್ಪೆಷಲಾಗಿ ಸನ್ಮಾನ ಮಾಡಿದ್ರು. ಖುಷಿ ಆಯಿತು. ಅದೊಂಥರ ನಮ್ಮ ಯೋಗ ಇದಕ್ಕೆ ಒಂಥರ ಕೀರ್ತಿ ಇದ್ದಂಗೆ ಇವರು. ನನಗಂತೂ ಫುಲ್ ಖುಷಿ ಅವ್ರು ಮಾಡೋದು. ಎಲ್ಲ ಪೋಸ್ಗಳೆಲ್ಲ ತುಂಬಾ ಕ್ಲಿಯರಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅದಾದಮೇಲೆ ನಮ್ಮ ಯೋಗ ಸರ್ ಜೊತೆಗೊಂದು ಗ್ರೂಪ್ ಫೋಟೋ. ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ನಿಂತಿದ್ದೀವಿ, ಕೆಲವೊಬ್ಬೊಬ್ಬರು ಮಿಸ್ ಆಗಿಬಿಟ್ಟಿದ್ದಾರೆ. ನಮ್ಮ ಪ್ರೋಗ್ರಾಮ್ ಮುಗಿಯೋ ಅಷ್ಟರಲ್ಲಿ ಕರೆಕ್ಟಾಗಿ ತಿಂಡಿ ಟೈಮ್ ಆಗಿತ್ತು. ಸೊ ಇದಕ್ಕೆ ತಕ್ಕಂಗೆ ಬಿಸಿ ಬಿಸಿ ದೋಸೆ ಮಾಡಿಸಿದ್ರು. ಆ ದೋಸೆಗೆ ಒಳ್ಳೆ ಕಾಂಬಿನೇಷನ್ ಅಂತ ಚಟ್ನಿ ಮತ್ತು ಪಲ್ಯ ಮಾಡಿಸಿದ್ರು. ಇದನ್ನು ನನ್ನ ಸ್ವಾತಂತ್ರ್ಯ ದಿನಾಚರಣೆಯ ವ್ಲಾಗ್ನ ಕೊನೆ ಮಾಡ್ತಿದ್ದೀನಿ. ಜೈ ಹಿಂದ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ.